Hello everyone, welcome back to my channel. ಸ್ನೇಹಿತರೆ, ನೀವು ತುಂಬಾ ಗ್ರಾಮರ್ ಕಲ್ತಿದ್ದೀರಾ, ಆಲ್ಮೋಸ್ಟ್ ಆಲ್ಮೋಸ್ಟ್ ಗ್ರಾಮರ್ ಅಲ್ಲಿ ಇರುವಂತಹ ಎಲ್ಲ ಪಾಠಗಳನ್ನು ನೀವು ಕಲ್ತಿದ್ದೀರಾ. ಆದ್ರೂ ನಿಮಗೆ ಫ್ಲೂಯೆಂಟ್ ಆಗಿ ಇಂಗ್ಲಿಷ್ ಮಾತಾಡೋದು ಬರ್ತಾ ಇಲ್ಲ. ಅಂದ್ರೆ ಇದರ ಅರ್ಥ ಏನು ಅಂತ ಹೇಳಿದ್ರೆ, ಗ್ರಾಮರ್ ಅಲ್ಲದೆ ಬೇರೆ ವಿಷಯಗಳಿದೆಯಾ ಇಂಗ್ಲಿಷ್ ಅಲ್ಲಿ ಕಲಿಯಲಿಕ್ಕೆ? ಖಂಡಿತ ಇದೆ. ಅಂದ್ರೆ ಆದ್ರೆ ಗ್ರಾಮರ್ ನಿಮಗೆ ಸ್ಪಷ್ಟವಾಗಿ ಗೊತ್ತಿರಬೇಕು. ಗ್ರಾಮರ್ ಎಲ್ಲ ಕಲಿತ ನಂತರ ನೀವು ಕೆಲವು ಆ, ವಿಷಯಗಳನ್ನು ಕಲಿತ್ರೆ ನಿಮಗೆ ಫ್ಲೂಯೆನ್ಸಿ ಅಂದ್ರೆ ಸ್ಟಕ್ ಆಗದಾಗ ಮಾತಾಡಲಿಕ್ಕೆ ತುಂಬಾ ಅನುಕೂಲ ಆಗುವಂತಹ ಬಹಳ ವಿಷಯಗಳಿವೆ. ಓಕೆ, ಸೊ ಅದರಲ್ಲಿ ಒಂದಷ್ಟು ಸೆಂಟೆನ್ಸ್ ಗಳನ್ನ ನಾನು ಇವತ್ತು ನಿಮ್ಗೆ ಹೇಳ್ಕೊಡ್ತೀನಿ. ಆ, ಸುಮಾರು ಹನ್ನೆರಡು ಸೆಂಟೆನ್ಸ್, ಡೈಲಿ ನೀವು ಹನ್ನೆರಡು ಸೆಂಟೆನ್ಸ್ ಪ್ರಾಕ್ಟೀಸ್ ಮಾಡಿದ್ರೆ ಸಾಕು. ಹನ್ನೆರಡು ಸೆಂಟೆನ್ಸ್ ಅಲ್ಲಿ ನೀವು ಫ್ಲೂಯೆನ್ಸ್ ಫ್ಲೂಯೆಂಟ್ ಆಗ್ಬೋದಾ? ಎಸ್, ಆಫ್ ಕೋರ್ಸ್. ಡೈಲಿ ಮಾಡಿದ್ರೆ ಆರಾಮಾಗಿ ನೀವು ಹನ್ನೆರಡು ಸೆಂಟೆನ್ಸ್ ಅಲ್ಲಿ ಫ್ಲೂಯೆನ್ಸಿ ನಿಮಗೆ ಬಂದ್ಬಿಡುತ್ತೆ. ಓಕೆ, ಸೊ ಅದು ಯಾವ ತರ ಸೆಂಟೆನ್ಸ್ ಅಂತ ನೋಡೋಣ ಇವತ್ತು. ಹಾ ವಿಡಿಯೋ ಹೋಗೋಕ್ಕಿಂತ ಮುಂಚೆ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಇಂಗ್ಲಿಷ್ ಟ್ರೈನರ್ anilkumar. ಬನ್ನಿ ENGLISH ಕಲಿಯೋಣ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ನೀವು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡೋದ್ರ ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಾವು ಹಾಕುವ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ನೋಟಿಫಿಕೇಶನ್ ಕ್ಲಿಕ್ ಮಾಡಿ. I here to teach English. ಸ್ನೇಹಿತರೆ, ಈ ವಿಡಿಯೋನ ಈಗಲೇ ಲೈಕ್ ಮಾಡಿ. I hope you will you know like this video. And ಈ ವಿಡಿಯೋನ ನೀವು ಎಲ್ಲರೂ ಶೇರ್ ಮಾಡಿ. ನಿಮಗೆ ಏನಾದ್ರು ಡೌಟ್ ಇದ್ರೆ ಕಾಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ as usual. Okay, and yeah, come on, let's dive into the video.
Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ಎ ಬಿ ಸಿ ಮಾತ್ರ ಗೊತ್ತು ಅಥವಾ ಎ ಬಿ ಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎ ಬಿ ಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರೋರು ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸನ್ನು ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
Alright, so ಈಗ ಫಸ್ಟ್ ನೋಡಿ ಸೆಂಟೆನ್ಸ್. ಇದಕ್ಕೂ ಮುಂಚೆ ನಾನು ಇದೇ ತರದ ಒಂದು ವಿಡಿಯೋ ಮಾಡಿದ್ದೀನಿ. ಅದರ ಡಿಸ್ಕ್ರಿಪ್ಷನ್ ನಿಮಗೆ, ಅದು ಸಾರಿ, ಅದರ ಲಿಂಕ್ ನಿಮಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಸಿಗುತ್ತೆ. ಆ, ಇದು ಸೆಕೆಂಡ್ ಪಾರ್ಟ್, ಆ ವಿಡಿಯೋದ second part. Okay, so daily ಹನ್ನೆರಡು ಸೆಂಟೆನ್ಸ್ ಆದ್ರೂ ನೀವು ಪ್ರಾಕ್ಟೀಸ್ ಮಾಡೋದ್ರಿಂದ ನಿಮಗೆ ಈಸಿಯಾಗಿ ಫ್ಲೂಯೆನ್ಸಿ ಬರುತ್ತೆ. ಓಕೆ, let's see ಕೆಲವು ಪ್ರಶ್ನೆಗಳು. ಆ, ನೋಡಿ, ಇದರಲ್ಲಿ ಸೆಂಟೆನ್ಸ್ ನಿಮಗೆ ಹೇಗಿರುತ್ತೆ ಅಂತ ಹೇಳಿದ್ರೆ ಡೈರೆಕ್ಟ್ ಟ್ರಾನ್ಸ್ಲೇಷನ್ ಇರಲ್ಲ. ನೋಡಿ, ಡೈರೆಕ್ಟ್ ಟ್ರಾನ್ಸ್ಲೇಷನ್ ಎಲ್ಲ ಒಂದು ಸೆಂಟೆನ್ಸ್ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. Let's see, ಎಲ್ಲಿಂದ ತಾನೇ ಇದು ನಿನಗೆ ಸಿಕ್ತು, ಎಲ್ಲಿಂದ ತಾನೇ ಇದು ನಿನಗೆ ಸಿಕ್ತು, ಅಥವಾ ಇದನ್ನ ನೀವು ಹೇಗೆ ಹೇಳ್ತೀರಾ, ನೀವು ಆಡ್ ಭಾಷೆಯಲ್ಲಿ ಹೇಗೆ ಹೇಳ್ತೀರಾ ಹಾಗೆ ಕನ್ವರ್ಟ್ ಮಾಡ್ಕೊಳ್ಳಿ. ಇದು ನಿನಗೆ ಎಲ್ಲಿ ಸಿಕ್ತು ಅಥವಾ ತಾನೇ ಹಾಕಿದಾಗ ಅದು ಸ್ಟ್ರೆಸ್ ಸ್ವಲ್ಪ ಜಾಸ್ತಿ ಕೊಡ್ತೀವಿ ನಾವು ಅದಕ್ಕೆ. ಸೊ ಎಲ್ಲಿಂದ ತಾನೇ ಸಿಕ್ತು ನಿನಗಿದು, ಭೂಮಿಯಲ್ಲಿ ಎಲ್ಲಿ ಎಲ್ಲಿ ಸಿಕ್ತು ನಿನಗೆ, ಈ ಪ್ರಪಂಚದಲ್ಲಿ ಎಲ್ಲೂ ಇಲ್ವಲ್ಲ, ಆದ್ರೂ ನಿನಗೆ ಸಿಕ್ತಲ್ಲ, ಅದು ಎಲ್ಲಿಂದ ಸಿಕ್ತು ನಿನಗೆ ಅನ್ನೋ ಮೀನಿಂಗ್ ನೀವು ಹೇಳೋದಾದ್ರೆ ಇದನ್ನ ಇಂಗ್ಲಿಷಲ್ಲಿ ಹೇಗೆ ಹೇಳ್ಬೋದು? ಟ್ರೈ ಮಾಡ್ತೀರಾ?
Okay, so ಇದನ್ನ ಹೆಂಗೆ ಹೇಳ್ತೀವಿ ಅಂದ್ರೆ ಇಂಗ್ಲಿಷ್ ಅಲ್ಲಿ where on earth did you find that? Where on earth did you find that? Okay, so ನೋಡಿ, ವೇರ್ ಆನ್ ಅರ್ತ್, ಈ ಅರ್ತ್ ನ ಯೂಸ್ ಮಾಡಿ ಇಂಗ್ಲಿಷ್ ಅಲ್ಲಿ ಸೆಂಟೆನ್ಸ್ ಬೇರೆ ಬೇರೆ ತರ. Where on earth, what on earth, who on earth, how on earth. So ಪ್ರಪಂಚದಲ್ಲಿ ಈ ಭೂಮಿ ಮೇಲೆ ಯಾರು ತಾನೇ ಹಾಗೆ ಮಾಡ್ತಾರೆ, ಎಲ್ಲಿ ತಾನೇ ಹಂಗಾಗುತ್ತೆ, ಅದು ಹೇಗೆ ತಾನೇ ಪ್ರಪಂಚದಲ್ಲಿ ಹಿಂಗಾಗುತ್ತೆ, ಈ ತರ ವರ್ಡ್ಸ್ ಯೂಸ್ ಮಾಡಿ, ಫ್ರೇಸಸ್ ಯೂಸ್ ಮಾಡಿ ಸೆಂಟೆನ್ಸ್ ಮಾಡ್ತಾರೆ. ಓಕೆ, ಅದರಲ್ಲಿ ಇದು ಒಂದು where on earth did you find that. ಎಲ್ಲೂ ಸಿಗಲ್ಲ, ಆದ್ರೂ ನಿನಗದು ಸಿಕ್ತು, ಅದು ಹೇಗೆ ತಾನೇ ಸಾಧ್ಯ ಅಂತ ಕೇಳುವಂಥದ್ದು. ಓಕೆ, ಸೊ ಇದಕ್ಕೆ ನಾವು ರೆಟ್ರಿಕ್ ಕ್ವೆಶನ್ಸ್ ಅಂತ ಹೇಳ್ತೀವಿ. ರೆಟ್ರಿಕ್ ಕ್ವೆಶನ್ಸ್ ಅಂದ್ರೆ ಏನು? ಪ್ರಶ್ನೆಗಳಿಗೆ ಉತ್ತರದ ಅವಶ್ಯಕತೆ ಇಲ್ಲ. ನಿಮ್ಮ ಎಕ್ಸೈಟ್ಮೆಂಟ್, ನಿಮ್ಮ ಸಂತೋಷ, ನಿಮ್ಮ ಆಂಗ್ಸೈಟಿ, ನಿಮ್ಮ ಫ್ರಸ್ಟ್ರೇಷನ್, ಇದನ್ನೆಲ್ಲ ನಿಮ್ಮ ಅಂದ್ರೆ ನಮ್ಮ ನಮ್ಮ ಇದನ್ನೆಲ್ಲ ನಾವು ಪ್ರಶ್ನೆ ಮೂಲಕ ಹೇಳ್ತೀವಿ. ಬಟ್ ಅದು ಇದಲ್ಲ, ಏನು ಪ್ರಶ್ನೆ ಅಲ್ಲ. ಆ ಉತ್ತರ ಪ್ರಶ್ನೆಗೆ ನಮಗೆ ಉತ್ತರ ಬೇಡ, ನಾವು ಜಸ್ಟ್ ಸ್ಟೇಟ್ಮೆಂಟ್ ತರನೇ ಅದನ್ನ ಹೇಳ್ಬಿಡೋದು. ಬಟ್ ಅದು ಪ್ರಶ್ನೆ ರೂಪದಲ್ಲಿ ಇರುತ್ತೆ. ಇದು ಕರೆಕ್ಟ್, ಇದು ಸತ್ಯ. ಓಕೆ, ನಾವು ಓಕೆ ನೋಡಿ, ಎರಡನೇ ನೋಡೋಣ. ಇಲ್ಲಿಂದ ನಾವು ಏನ್ ಮಾಡಬೇಕು, ಇಲ್ಲಿಂದ ನಾವು ಏನ್ ಮಾಡಬೇಕು? ಇದು ನೋಡಿ, ಇದು ಹೇಗಿದೆ ಟ್ರಾನ್ಸ್ಲೇಷನ್ ಹಂಗೆಲ್ಲ ವರ್ಡ್ ಬೈ ವರ್ಡ್ ಟ್ರಾನ್ಸ್ಲೇಷನ್ ಮಾಡಕ್ ಹೋಗ್ಬೇಡಿ. ಓಕೆ, ಇಲ್ಲಿ ನಿಮ್ಗೆ ಏನು ಗೊತ್ತಾಗೋದಿಲ್ಲ. ವೇರ್ ಆನ್ ಅರ್ತ್, ಭೂಮಿ ಅನ್ನೋ ಪದನೇ ಇಲ್ಲ ಅಲ್ಲಿ. ಹಾಗೆ ಇಲ್ಲಿಂದ ನಾವು ಏನ್ ಮಾಡಬೇಕು, what do we do from here ಅಂತ ಹೇಳ್ತೀವ. ಸಿ, ಇದನ್ನ ಹೇಗೆ ಹೇಳ್ತೀವಿ ಅಂದ್ರೆ where do we go from here, where do we go from here. ಇಲ್ಲಿಂದ ನಾವು ಎಲ್ಲಿ ಹೋಗ್ತೀವಿ ಅನ್ನೋ ಮೀನಿಂಗು, ಇಲ್ಲಿಂದ ನಾವು ಏನ್ ಮಾಡಬೇಕು ಅನ್ನೋದು ಅರ್ಥ. Okay, where do we go from here? Okay, since we are here, everything is okay, everything is ready, where do we go from here? I have no idea. ನನಗೆ ಏನೋ ಐಡಿಯಾ ಇಲ್ಲ, ಎಲ್ಲಿ ಎಲ್ಲಿ ಎಲ್ಲಿಗೆ ಹೋಗ್ಬೇಕು, ಮುಂದೆ ಎಲ್ಲಿ ಹೋಗ್ಬೇಕು ಅನ್ನೋ ಮೀನಿಂಗ್ ಅಂದ್ರೆ ಏನು, ಮುಂದೆ ಏನ್ ಮಾಡಬೇಕು ಅಂತ ಅರ್ಥ. ಓಕೆ, ನಾನು ಬೇರೆ ಎಲ್ಲಿಗೆ ತಾನೇ ಹೋಗ್ಲಿ, ನಾನು ಬೇರೆ ಎಲ್ಲಿಗೆ ತಾನೇ ಹೋಗ್ಲಿ, ನನಗೆ ಬೇರೆ ಚಾಯ್ಸ್ ಇಲ್ಲ, ನಾನು ಬೇರೆ ಎಲ್ಲಿಗೆ ತಾನೇ ಹೋಗ್ಲಿ, ಅದನ್ನು ಹೇಗೆ ಹೇಳ್ಬೋದು? Where else could I go, where else could I go ಅಂದ್ರೆ ಫ್ಯೂಚರ್ ಅಲ್ಲಿ ಅಥವಾ ಪಾಸ್ಟ್ ಅಲ್ಲಿ ಹೇಳೋದಾದ್ರು where else could I go or where else where else could I gone, ಆ ಥರ ಹೇಳ್ಬೋದು. ಸೊ ಇಲ್ಲಿ ನಾನು ಬೇರೆ ಎಲ್ಲಿಗೆ ತಾನೇ ಹೋಗ್ಲಿ, ನನಗೆ ಬೇರೆ ಆಪ್ಷನ್ ಇಲ್ಲ, ಇಲ್ಲಿ ಇಲ್ಲಿ ಮಾತ್ರ ನನಗೆ ಆಪ್ಷನ್ ಇರೋದು. Where else could I go. Okay, next, ಜನರು ಯಾವಾಗ ತಾನೇ ಕಲಿತಾರೆ? ಜನರಿಗೆ ಬುದ್ಧಿ ಇಲ್ಲ, ಜನರು ಯಾವಾಗ ತಾನೇ ಕಲಿತಾರೆ ಬುದ್ಧಿನ? ಇದನ್ನ ಹೇಗೆ ಹೇಳ್ಬೋದು? ನೋಡಿ, ಈ ತರ ಫ್ರೇಸಸ್ ಎಲ್ಲ ನಿಮಗೆ ಫ್ಲೂಯೆನ್ಸಿಗೆ ತುಂಬಾ ಇಂಪಾರ್ಟೆಂಟ್ ಇದೆ. ಮಾತಾಡ್ತಾ ಇರ್ತೀರಾ, ಏನೋ ನಿಮಗೆ ಫ್ರಸ್ಟ್ರೇಷನ್, ಹೆಂಗೆ ಹೇಳ್ಬೇಕು ಅಂತ ಗೊತ್ತಾಗಲ್ಲ. ಈ ತರ phrases, these are essential. Okay, very vital sentences. ಜನರು ಯಾವಾಗ ತಾನೇ ಕಲಿತಾರೆ? When will people learn? ಇದು ಸಿಂಪಲ್ ಆಗಿ ಇದೆ, ಸೇಮ್ ಇದೆ. ಅಂದ್ರೆ ನಿಮಗೆ ಫ್ಯೂಚರ್ ಟೆನ್ಸ್ ಅಲ್ಲಿ when will people learn, when do people learn ಅಂತ ಕೇಳ್ಬೋದು. When will, ಇನ್ಮೇಲೆ ಯಾವಾಗ ಕಲಿತಾರೆ ಅಂತ ಅರ್ಥ. ಓಕೆ, ಅವನು ಯಾವಾಗ ತಾನೇ ನಿಜ ಹೇಳಿದಾನೆ?
ನಿಜ ಹೇಳ್ತಾನೆ, ಹೇಳಿದಾನೆ. ಅವನು ಯಾವಾಗ ತಾನೇ ನಿಜ ಹೇಳಿದಾನೆ? ಅವನು, ಅವಳು, ಅವರು ಯಾವ್ದು ಬೇಕಾದ್ರೆ ಹಾಕ್ಬೋದು. Can you try? Okay, so ಇದನ್ನ ಹೇಗೆ ಹೇಳ್ತೀವಿ ಅಂದ್ರೆ, when has he ever told the truth? When has he ever told the truth? Okay, I don't remember. When has he ever told the truth? ನನಗೆ ಗೊತ್ತಿಲ್ಲ ಅವನು ಯಾವಾಗ ಯಾವಾಗ ತಾನೇ ನಿಜ ಹೇಳಿದಾನೆ ಅಂತ ನನಗೆ ಗೊತ್ತಿಲ್ಲ. ಅವನು ಯಾವಾಗ ಬಾಯ್ ಬಿಟ್ಟರು ಸುಳ್ಳೇ ಹೇಳೋದು. When has he ever told the truth? Okay, next, ಇದು ಯಾವಾಗ ತಾನೇ ಮುಗಿಯುತ್ತೆ? ಇದು ಯಾವಾಗ ತಾನೇ ಮುಗಿಯುತ್ತೆ? ಯಾವಾಗಿಂದ ಶುರುವಾಗಿದೆ, ಇದು ಯಾವಾಗ ತಾನೇ ಮುಗಿಯುತ್ತೆ? ಸಿಂಪಲ್. ಓಕೆ, ಇದನ್ನ ಹೇಗೆ ಹೇಳ್ತೀವಿ? When will this end? It's simple ಆಗಿದೆ, ಅದು ಜಾಸ್ತಿ ಏನು ನಿಮಗೆ ಕಾಂಪ್ಲಿಕೇಟೆಡ್ ಅಲ್ಲ. When will this end? When will this end? Okay, right. Next sentence ನೋಡೋಣ. ಅವರಿಗೆ ಯಾವಾಗ ತಾನೇ ಅರ್ಥ ಆಗುತ್ತೆ? ಅವರಿಗೆ ಯಾವಾಗ ತಾನೇ ಅರ್ಥ ಆಗುತ್ತೆ? ಇದು ಸಿಂಪಲ್ ಆಗೇ ಇದೆ, ಹೇಳ್ಬೋದಾ? ಟ್ರೈ ಮಾಡಿ. ಇದು ಹೇಗೆ ಹೇಳ್ತೀವಿ ಅಂದ್ರೆ ನೋಡಿ, when will they understand? When will they understand? Simple, straight, ಏನೋ ಸ್ಟ್ರೈಟ್ ಕ್ವೆಶನ್, ಜಾಸ್ತಿ ಏನು ನಿಮಗೆ ಕಾಂಪ್ಲಿಕೇಟೆಡ್ ಇಲ್ಲ, ಕಾಂಪ್ಲಿಕೇಶನ್ಸ್ ಇಲ್ಲ. ಅವರಿಗೆ ಯಾವಾಗ ತಾನೇ ಅರ್ಥ ಆಗುತ್ತೆ? ಈ ತಾನೇ ಅನ್ನೋದು ಇಂಗ್ಲಿಷಲ್ಲಿ ಇಲ್ಲ. ನೀನೇ, ತಾನೇ, ಆ ನೇ ಅಂತ ನಾವು ಒತ್ತಿ ಹೇಳ್ತೀವಲ್ವಾ? ನಾನೇ ಅಂತ ಹೇಳಕ್ಕೆ ಐ ಅಂತಾನೆ ಹೇಳ್ಬೇಕೇ ಹೊರತು I only ಅಂತ ಹೇಳಲ್ಲ. ನೀನೇ, ನೀನು ಯು, ನೀನೇ ಯು, ನಾನು ಐ, ನಾನೇ I, I only ಅಂತ ಹೇಳಲ್ಲ. I only ಅಂತ ಹೇಳಿದ್ರೆ ಅದು it's a wrong usage of only. Only I ಅಂತ ಹೇಳ್ಬೋದು, I only ಅಂತ ಹೇಳಲ್ಲ. ಓನ್ಲಿ I, ನಾನೊಬ್ಬನೇ, ನಾನು ಮಾತ್ರ ಅಂತ ಆಗುತ್ತೆ, ನಾನೇ ಆಗಲ್ಲ. ಓಕೆ, ಜೀವನ ಯಾವಾಗ ತಾನೇ ಸುಲಭ ಇತ್ತು? ಜೀವನ ಯಾವಾಗ ತಾನೇ ಸುಲಭ ಇತ್ತು? ಓಕೆ, ಸೊ ಇದಕ್ಕೆ ನೋಡಿ, when was life ever easy? When was life ever easy? Ever, ever ಅಂದ್ರೆ ಇಲ್ಲಿಂದ ಅಲ್ಲಿಂದ ಇಲ್ಲಿಯವರೆಗೆ, ಎವರ್ ಎಂದಿಗೂ ಅನ್ನೋ ಮೀನಿಂಗ್ ಬರುತ್ತೆ. ಬಟ್ ಇಲ್ಲಿ ಎಂದಿಗೂ ಅಂತ ಹೇಳಲಿಕ್ಕಾಗಲ್ಲ. When was life ever easy? ಯಾವಾಗ ತಾನೇ ಲೈಫ್ ಈಸಿ ಆಗಿತ್ತು? ಓಕೆ, ನೆಕ್ಸ್ಟ್ ನೋಡಿ, ಯಾಕೆ ತಲೆ ಕೆಡಿ ತಲೆ ಕೆಡಿಸಿಕೊಳ್ಳಬೇಕು? ಯಾಕೆ ತಲೆ ಕೆಡಿಸ್ಕೋಬೇಕು? ನಾವ್ಯಾಕೆ ತಲೆ ಕೆಡಿಸ್ಕೋಬೇಕು? ವೆರಿ ಸಿಂಪಲ್. ಇದನ್ನ ಹೇಗೆ ಹೇಳ್ಬೋದು ಹೇಳ್ತೀರಾ? Try. Why bother? Why bother? ಯಾಕೆ ತಲೆ ಕೆಡಿಸ್ಕೋಬೇಕು? ಸಿ, ತಲೆ ಕೆಡಿಸ್ಕೊಳ್ಳಿ. Who care? ಯಾಕೆ ಕೇರ್ ಮಾಡಬೇಕು? Who cares? Why bother? ಎರಡು ಒಂದೇ ತರ ಇರ್ಬೋದು, ಬಟ್ ಕೇರ್ ಮತ್ತೆ ಬಾದರ್ ಸ್ವಲ್ಪ ಚೇಂಜ್ ಇದೆ, ರೈಟ್? ನೆಕ್ಸ್ಟ್, ಯಾಕಿಲ್ಲ, ಯಾಕಾಗ್ಬಾರ್ದು? ಯಾಕಿಲ್ಲ, ಯಾಕಾಗ್ಬಾರ್ದು? ಯಾಕಲ್ಲ, ಯಾಕಿಲ್ಲ, ಯಾಕಲ್ಲ, ಯಾಕಾಗ್ಬಾರ್ದು? ಆ ಮೀನಿಂಗ್ ಬಂದಾಗ ಅದಕ್ಕೆ ಏನು ಹೇಳ್ಬೋದು? ಸಿಂಪಲ್ ಆಗಿ ಏನು ಹೇಳ್ಬೋದು? Why not? Why not? ಯಾಕಿಲ್ಲ, ಯಾಕಾಗ್ಬಾರ್ದು? ಓಕೆ, ನಾವು ನಾನು ಯಾಕೆ ಕೇರ್ ಮಾಡಬೇಕು? ನಾನು ಯಾಕೆ ಕೇರ್ ಮಾಡಬೇಕು? Simple, I think you know this. ಇದನ್ನ ಹೇಗೆ ಹೇಳ್ತೀವಿ? Why should I care?
ಇಲ್ಲಿ ನೋಡಿ, why would I care, why would I care ಅಂತ ಹೇಳ್ಬೋದು, why should I care, ನಾನು ಯಾಕೆ ಕೇರ್ ಮಾಡಬೇಕು? Should use ಮಾಡ್ಬೋದು, ವುಡ್ ಯೂಸ್ ಮಾಡ್ಬೋದು. Why would I care ಕಾಲ್ಪನಿಕವಾಗಿ ಹೇಳಬೇಕಾದ್ರೆ ನಾವು ವುಡ್ ಯೂಸ್ ಮಾಡ್ತೀವಿ. ಮುಂದೆ ಫ್ಯೂಚರ್ ಅಲ್ಲಿ ಕಾಲ್ಪನಿಕ ಹೇಳ್ಬೇಕಾದ್ರೆ hypothetical in future, why would I care? Okay, ಅಂದ್ರೆ ಪ್ರಶ್ನೆನೂ ಹೀಗೆ ಬರುತ್ತೆ, ವುಡ್ you care? ನೀನು ಈ ತರ ಆದ್ರೆ ಒಂದು ವೇಳೆ ನೀನು ಇದನ್ನ ಕೇರ್ ಮಾಡ್ತೀಯಾ ಮುಂದೆ, ಈಗ ಆಗ್ತಿರೋದಲ್ಲ, ಈ ತರ ಆದ್ರೆ. Okay, would you care if something goes wrong in future? Would you care if something goes wrong in future? Future ಅಲ್ಲಿ ಏನಾದ್ರೂ ತಪ್ಪಾಯ್ತು ಅಂದ್ರೆ ನೀನು ಅದನ್ನ ಕೇರ್ ಮಾಡ್ತೀಯಾ ಅಂತ ಕೇಳಿದ್ರೆ, why would I care, ನಾನು ಯಾಕೆ ಕೇರ್ ಮಾಡಬೇಕು? Why would I care? ಅಲ್ಲಿ ವುಡ್ ಯಾಕೆ ಯೂಸ್ ಮಾಡ್ತೀವಿ? Because we are talking about something, you know, something is going to happen in the future. ಅದ್ರ ಬಗ್ಗೆ ನಾವು ಹೇಳಬೇಕಾದ್ರೆ we are using would. ಇಲ್ಲಿ ಶುಡ್ ಅನ್ನೋದು it is true, why should I care? Okay, why should I care if you go there? ನೀನು ಅಲ್ಲಿ ಹೋದ್ರೆ ನಾನು ಯಾಕೆ ಕೇರ್ ಮಾಡಬೇಕು? ನಾನು ಹೋಗ್ ನೀನು ಹೋಗಕ್ಕೆ ಸಾಧ್ಯ ಇದೆ, ಅದಕ್ಕೆ ನೀನು ಹೇಳ್ತಾ ಇದ್ದೆ. ಆದ್ರೆ ಸಾಧ್ಯ ಆಗದೆ ಇರೋದಲ್ಲ, ಅದು ಕಾಲ್ಪನಿಕ ಅಲ್ಲ. Why should I care if you don't call me? ನೀನು ನನಗೆ ಕಾಲ್ ಮಾಡದೇ ಇದ್ರೆ ನಾನು ಯಾಕೆ ಕೇರ್ ಮಾಡಬೇಕು? ಸೊ ಇಲ್ಲಿ should use ಮಾಡ್ತೀವಿ. ವುಡ್ ಯೂಸ್ ಮಾಡ್ಬೋದು only in future hypothetical situations, ಕಾಲ್ಪನಿಕ ಸಿಚುವೇಶನ್ಸ್. ರೈಟ್? ನಾವು ಅದರ ಬಗ್ಗೆ ಯಾಕೆ ತಾನೇ ಸುಳ್ಳು ಹೇಳಬೇಕು? ಇದು ಹೇಳಿದ್ ನಾನು. ಹಾ, ಅದ್ರ ಬಗ್ಗೆ ಯಾಕೆ ತಾನೇ ಸುಳ್ಳು ಹೇಳಬೇಕು? ಅದ್ರ ಬಗ್ಗೆ ಯಾಕೆ ತಾನೇ ಸುಳ್ಳು ಹೇಳಬೇಕು? ಇದನ್ನು ಹೇಳೋದಾದ್ರೆ, see, why lie about it ಅಷ್ಟೇ. Why should I, why would I ಬೇಡ, why lie about it, why lie about it? ಅದ್ರ ಬಗ್ಗೆ ಯಾಕೆ ತಾನೇ ಸುಳ್ಳು ಹೇಳಬೇಕು? ನಿಜಾನೇ ಹೇಳ್ಬೋದಲ್ಲ, ಏನ್ ಸಮಸ್ಯೆ ಆಗುತ್ತೆ, ಏನ್ ತೊಂದರೆ ಆಗುತ್ತೆ, ಅಂಥದ್ದು ಏನಾಗ್ಬಿಡುತ್ತೆ ನಾವು ನಿಜ ಹೇಳಿದ್ರೆ? ಓಕೆ, ಸೊ ನೋಡಿ, ಈ ತರದ ಸೆಂಟೆನ್ಸ್ಗಳನ್ನ ನೀವು ಡೈಲಿ ಪ್ರಾಕ್ಟೀಸ್ ಮಾಡಬೇಕು. ಡೈಲಿ ನಾನು ಹೇಳಿದಾಗೆ at least fifteen to twenty sentences. ಇಲ್ಲಿ ಹಂಡ್ರೆಡ್ ಸೆಂಟೆನ್ಸ್ ಇದೆ, ಈ ವಿಡಿಯೋಗೆ ಇಷ್ಟೇ ಸಾಕು. ಹನ್ daily twenty to twenty five sentence, if possible more than twenty five, maybe fifty or maybe hundred. ನಿಮ್ಮ ಕೈಲಿ ಆದಷ್ಟು ಸೆಂಟೆನ್ಸ್ಗಳನ್ನು, ಹೊಸ ಸೆಂಟೆನ್ಸ್ಗಳನ್ನು ನೀವು ಪ್ರಾಕ್ಟೀಸ್ ಮಾಡಬೇಕು, ಕಲ್ತ್ಕೋಬೇಕು. ಅದರ ಮೀನಿಂಗ್, ಅದರ ಗ್ರಾಮ್ಯಾಟಿಕಲ್ ಸ್ಟ್ರಕ್ಚರ್ಸ್ ಏನು ಅಂತ ಕಲ್ತ್ಕೊಂಡ್ರೆ ಫ್ಲೂಯೆನ್ಸಿ. ನೋಡಿ, ಆಲ್ರೆಡಿ ನಿಮಗೆ ಗ್ರಾಮರ್ ಎಲ್ಲ ಗೊತ್ತಿರ್ಬೋದು. ನಾನು ಒಂದಷ್ಟು ಆಲ್ಮೋಸ್ಟ್ ಎಲ್ಲ ಗ್ರಾಮರ್ ವಿಡಿಯೋಸ್ ನಾನು ಹಾಕಿದ್ದೀನಿ. ಲಿಂಕಲ್ಲಿ ನೀವು ಚೆಕ್ ಮಾಡ್ಬೋದು, ಇಲ್ಲ ನೀವು ಪ್ಲೇ ಲಿಸ್ಟಿಗೆ ಹೋಗಿ, ಇಲ್ಲ ವಿಡಿಯೋಸ್ ಚೆಕ್ ಮಾಡಿ. ಎಲ್ಲ ಗ್ರಾಮರ್ ಲಿಸ್ಟ್, ಎಲ್ಲ ಗ್ರಾಮರ್ ಕವರ್ಸ್, ಗ್ರಾಮರ್ ಟಾಪಿಕ್ಸ್ ಅನ್ನು ಕವರ್ ಮಾಡಿದ್ದೀನಿ. ಯಾವುದೋ ಒಂದೆರಡು ಬಿಟ್ಟಿರ್ಬೋದು, but almost ninety nine percent grammar cover ಮಾಡಿದ್ದೀನಿ. ಓಕೆ, ಸೊ ಅದರ ಹೊರತಾಗಿಯೂ ನಮಗೆ ಫ್ಲೂಯೆನ್ಸಿ ಬೇಕು ಅಂತ ಹೇಳಿದ್ರೆ ನೀವು ಹೊಸ ಹೊಸ ವಿಷಯಗಳನ್ನ, ಫ್ರೇಸಸ್ ಅನ್ನ ಕಲಿತಾ ಹೋಗಬೇಕು. ಈ ತರ ವಿಷಯಗಳನ್ನು ಕಲಿತಾ ಹೋದಾಗ ಮಾತ್ರ ನಿಮಗೆ ಫ್ಲೂಯೆನ್ಸಿಗೆ ಅದು ಸಹಾಯ ಆಗುತ್ತೆ. ಓಕೆ, ಸೊ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೊಂಡಿದ್ದೀನಿ ಎಲ್ರಿಗೂ. ಹಾಗೆ ಏನಾದರೂ ನಿಮಗೆ ಡೌಟ್ ಇದ್ರೆ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ. ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಅನ್ನು ಕೊಡಿ, ಆಮೇಲೆ ಎಲ್ರಿಗೂ ಶೇರ್ ಮಾಡಿ.
ಕೋರ್ಸ್ ಇನ್ನು ನೀವು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹಾಗೆ bell icon, that is very important. Bell icon click ಮಾಡಿ, ಆವಾಗಲೇ ನಾವು ಹಾಕೋ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಹೊಸ ವಿಡಿಯೋ ಬಂದಿದೆ ಅಂತ ನೋಡ್ತೀರಾ. Just click the notification and I am ready to teach you. See you in the next video. I hope you enjoyed this video. See you in the next video. Until then, take care. Bye bye. This is Anilkumar signing off. Goodbye.